Mustafa Mustafa don't worry Mustafa, ಕಾಲಾನೇ friend Mustafa.
ಏಯ್ ಸ್ವಲ್ಪ ಮುಚ್ಕೊಳ್ಳೋ.
Day by day day by day ಜೀವನ ಪಯಣ ಡೇ ಬೈ ಡೇ, ಮುಳುಗದೆ ಇರೋ ಶಿಪ್ಪೆ ಫ್ರೆಂಡ್ಶಿಪ್ಪಾ.
ಏಯ್ ಬಾಯಿ ಮುಚ್ಕೊಂಡು ಬರ್ತೀಯಾ ಇಲ್ವಾ? ಒಳ್ಳೆ ಹಾಡನ್ನ ಹಾಳು ಮಾಡ್ತಿದ್ದಾನೆ. ಲೇ ಅರುಣ, ನೀನ್ ಹಾಡಾಕೋ. ಇವನ್ ಹಾಡಂತೂ ಕೇಳಕ್ಕಾಗ್ತಾ ಇಲ್ಲ, ತಲೆ ಕೆಟ್ಟೋಗ್ತಾ ಇದೆ.
ಕಾಲೇಜಲ್ಲಿ ಫ್ರೆಂಡ್ಸ್ಗಳು ಹಾಗೇನೆ ಹುಡುಗೀರು, ಹುಡುಗೀರ್ ಮೇಲ್ ಮಾತ್ರ ಗಮನ, ಪುಸ್ತಕದ ಮೇಲೆ ಇಲ್ವೇ ಇಲ್ಲ.
ಏ ಬಂದ್ಬಿಡ್ತಲ್ಲ, ಅವನ್ ಮನೆ ಇನ್ನೇನೋ ಹತ್ರನೇ ಬಂದ್ಬಿಡ್ತು.
ತನನ ತನನ
ಯಾಕೋ ಇವನು ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾನೆ, ತಡಿಯಕ್ಕಾಗ್ತಾ ಇಲ್ಲ.
ಏನಿದು ನಡೆದಿದ್ದೇ ನಡೀತಾ ಇದೆಯಲ್ಲ ಮತ್ತೆ ಮತ್ತೆ, ಒಂದು ಅರ್ಥನೇ ಆಗ್ತಿಲ್ವಲ್ಲ.
ಇವನು ಎಣ್ಣೆ ಹೊಡಿಯಲ್ಲ ಅಂತ ಹೇಳಿದ್ನಲ್ಲ, ಆದ್ರೂ ಇಷ್ಟೊಂದು ಖುಷಿಯಾಗಿದ್ದಾನೆ ಇವನು. ನಾವು ತಾನೇ ಎಣ್ಣೆ ಹೊಡಿಯೋದು.
ಏನೋ ನೀನ್ ಕುಡಿಯಕ್ ಬರ್ತಿಲ್ವಾ? ಲೇ ನೀನ್ ಕುಡಿಯೋದಿಲ್ಲ ಅಂದ್ರೆ ಯಾಕೋ ಬರ್ತಾ ಇದೀಯಾ?
ಏ ನಿಮ್ಗೆ ಕಂಪ್ನಿ ಕೊಡೋಣ ಅಂತ ಬರ್ತಿದ್ದೀನ್ರೋ. ಹ್ಮ್ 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 ಹ್ಮ್
ಹಾಗಾದ್ರೆ ಮುಚ್ಕೊಂಡ್ ಬಾ. ನಾಳೆ ಇವನು ಮದ್ವೆಗೆ ಹೋಗ್ಬೇಕಂತೆ, ಅದಕ್ಕೆ ಎಣ್ಣೆ ಹೊಡಿಯಲ್ಲ ಅಂತಿದ್ದಾನೆ.
ಅದಕ್ಕೆ ಹೇಳ್ತಿದೀನಿ, ಯಾಕೆ ಬರ್ಬೇಕು ಇವನು? ಇಳಿಸ್ಬಿಡು, ಹಿಂಗೆ ಹೋಗ್ಲಿ.
ನಿನ್ ಮನೆ ಹತ್ರನೇ ಬಂದಿದ್ದೀವಿ, ಇಳ್ಕೊ ಮೊದ್ಲು.
ಹಾಗಾದ್ರೆ ಸೌಂದರ್ ಮನೆಗೆ ಹೋಗಿಲ್ವಾ?
ಲೇ ನೀನ್ ಇಳಿತೀಯಾ ಇಲ್ಲ ನಾನೇ ಕುತ್ತಿಗೆ ಹಿಡ್ದು ಆಚೆ ಹಾಕ್ಲಾ?
ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ.
ಆಯ್ತು, ಗಾಡಿ ನಿಲ್ಸಿ, ನಾನು ಹೇಳ್ಕೊತೀನಿ.
ಮೊದ್ಲು ಇಳಿಯೋ.
ಲೇ ಮನೆಗೆ ಹೋದ್ರೆ ಬೋರ್ ಹೊಡಿಯುತ್ತೋ ನನಗೆ.
ನೋಡೋ, ನಾನ್ ತಲೆ ತಿನ್ಬೇಡ, ಮುಚ್ಕೊಂಡು ಇಳಿ.
ನಾನು ಬಂದ್ರೆ ನಿಂಗೇನೋ ಪ್ರಾಬ್ಲಮ್ಮು?
ಏ ಮೊದ್ಲು ಇಳಿಯೋ.
ಏ ನಾನು ಇಳಿಯಲ್ಲ ಕಣ, ನೀನು ಬೇಕಾದ್ರೆ ನಡ್ಕೊಂಬಾ.
ಲೇ ಇಳಿಯೋ.
ಯಾವಾಗಲೂ ನನ್ನ ಮಗ. ಯಪ್ಪ ಮುಸ್ತಫಾ.
ಇವಾಗ ಯಾಕೆ ಇಳಿದಿಲ್ಲ ಇವನು? ಇವತ್ತು ಯಾಕೋ ಏನೋ ಎಡವಟ್ಟು ಆಗ್ತಾರ ಕಾಣಿಸ್ತಾ ಇದೆಯಲ್ಲ.
ಹೇಯ್ ಗಾಡಿ ಒಳಗಡೆ ನಿಲ್ಸು.
ಏಯ್ ಸುಮ್ಮನೆ ಬನ್ರೋ,
ಬೇಡ ಕಣೋ, ಮಳೆ ಬರೋ ಥರ ಇದೆ.
ಮಳೆನಾ?
ಇಲ್ಲೇ ನಿಲ್ಸಿದ್ರೆ ಕಾರ್ ಚೆನ್ನಾಗಿ ವಾಶ್ ಆಗುತ್ತೆ.
ವಾಶ್ ಮಾಡಕ್ಕೆ ಹೋಗ್ತಾ ಇಲ್ಲ, ಕಾರ್ ಬೇರೆ ನನ್ನ ಮಗನಿಗೆ. ಸರಿ ಬೀಗ ಎಲ್ಲಿಟ್ಟಿದ್ಯಾ ಹೇಳು.
ನೋಡು, ಅಲ್ಲೇ ಮೀಟ್ರ್ ಮೇಲಿದೆ ನೋಡು.
ಲೇ ಏನು ಇದು, ಮನೇಲಿ ಸೋಫಾನೇ ಕಾಣ್ತಾ ಇಲ್ಲ. ಏನ್ ಎಣ್ಣೆ ಹೊಡಿಬೇಕು ಅಂತ ಎಲ್ಲ ಮಾರ್ಗಿರ್ಬಿಟ್ಯಾ?
ಹಾ ಹೌದಪ್ಪ.
ಲೇ ಅರುಣ, ಇದನ್ನ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಕಣ.
ಲೇ ಹುಷಾರ್ ಕಣೋ, ಬೇಡ, ಅಲ್ಲಿ ನಮ್ಮ ಐಟಮ್ ಇದೆ.
ಲೇ ಫಸ್ಟು ಮನೆಗೆ ಬಂದವ್ರಿಗೆ ನೀರು ಕೊಡಲೇ ತಗಡು. ಏಯ್ ಟಿವಿ ಹಾಕೋ.
ಇಲ್ಲೇ ಕುತ್ಕೊಂಡು ಎಣ್ಣೆ ಹೊಡೆಯೋಣ ಅಲ್ಲ.
ಅಯ್ಯೋ ಎಲ್ಲೋ ಒಂದ್ ಕಡೆ ಕೂತ್ಕೊಂಡ್ರಾಯ್ತು ಬಿಡ.
ಏನೋ ಬಿಯರ್ ಗೋಡನ್ನ ಇಟ್ಬಿಟ್ಟಿದ್ಯಾ? ನಮ್ಮ ಮ್ಯಾಟ್ರು ಇದೆಯಾ ಇಲ್ವಾ?
ಲೇ ಅಲ್ಲೇ ಇದೆ ಕಣೋ, ಸರಿಯಾಗಿ ನೋಡೋ.
ಒಳಗೆ ಇರು.
ಎಲ್ಲಾರು ಎಣ್ಣೆ ಹೊಡೆದು ಹಾಳಾಗಿ ಹೋಗ್ರಿ ನನ್ನ ಮಕ್ಳ. ಏಯ್ ನೀನ್ ಕಣೋ ಮದ್ವೆಗೆ ಹೋಗ್ತಾ ಇರೋದು, ಮುಚ್ಕೊಂಡ್ ಕೂತ್ಕೊಳ್ಳೋ.
ತಗೊಳಪ್ಪ ನೀರು.
ಹ್ಮ್ ಹ್ಮ್ ಅಯ್ಯ ಮಹೇಂದ್ರ, ಆ ಚಿಪ್ಸ್ ಕೊಡು ಮಗ.
ತಗೊಳ್ಳೋ, ಇದನ್ನು ತಿಂದು ಮುಗ್ಸು.
ಲೇ ದಡಿಯ ನನ್ನ ಮಗನೇ, ಯಾವಾಗ್ಲೂ ಮದ್ವೆ ಮಾಡ್ಕೊಳ್ಳೋದು ನೀನು? ಹ್ಮ್
ಐದು ವರ್ಷದಿಂದ ಹುಡುಗಿ ನೋಡ್ತಾನೆ ಇದೆಯಾ, ಯಾವಾಗ ಮದ್ವೆ ಆಗ್ತೀಯ ನೀನು?
ಹ್ಮ್, ಇವನ್ ಮದ್ವೆನಾ?
ಹ್ಮ್ ಹ್ಮ್
ಚಾನ್ಸೇ ಇಲ್ಲ. ನನಗೆ ಮುಂಚೆನೇ ಹೆಣ್ಣು ನೋಡಕ್ ಸ್ಟಾರ್ಟ್ ಮಾಡಿದ್ದ. ಇವಾಗ ನನ್ನ ಮಗ ಸ್ಕೂಲ್ಗೆ ಹೋಗ್ತಿದ್ದಾನೆ, ಇವನಿಗೆ ಇನ್ ಯಾವಾಗ ಮದ್ವೆ ಆಗುತ್ತೋ?
ಏಯ್ ಯಾಕೋ ಹಂಗೆಲ್ಲ ಹೇಳ್ತೀಯಾ?
ಹ್ಮ್ ಹ್ಮ್ ಹ್ಮ್
ಹುಡುಗಿನ ಟೈಮ್ ತಗೊಂಡು ಸೆಲೆಕ್ಟ್ ಮಾಡೋದ್ರಲ್ಲಿ ತಪ್ಪೇನೋ? ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಒಂದ್ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ ಅವ್ನು ಯೋಚನೆ ಮಾಡಿರ್ಬೋದು ಅಷ್ಟೇ.
ಅಯ್ಯೋ ಲೇ, ಇನ್ಯಾವಾಗ?
ಹ್ಮ್ ನಾನು ತುಂಬಾ ದಿನ ಕಾದ್ನಪ್ಪ, ಈಗ ನೋಡು ನನ್ಗೆ ಎಂಟ ಹೆಂಡ್ತಿ ಸಿಕ್ಕಿದ್ದಾಳೆ.
ಲೇ ಇವಾಗ ನನ್ನೇ ತಗೊಳಪ್ಪ ನೀನು. ನಾನು ಲೇಟಾಗೆ ತಾನೇ ಮದುವೆ ಆಗಿದ್ದು, ಈಗ ನನಗೆ ಮುತ್ನಂತ ಹೆಂಡತಿ ಸಿಗ್ಲಿಲ್ವಾ? ಅದೇ ತರ ಅವನಿಗೂ ಸಿಗುತ್ತೆ ಕಣೋ.
ನಿನ್ ಡೀಸೆಂಟ್ ಬಗ್ಗೆ ಗೊತ್ತು ಬಿಡಪ್ಪ, ನಿನ್ನ ಹೆಂಡತಿ ಕೆಲ ಹೊಡ್ಸ್ಕೊಳ್ಳೋದು ಊರಿಗೆ ಗೊತ್ತು.
ನಾನು ಹೇಳ್ದೆ ತಾನೇ, ಮದುವೆ ಮಾತ್ರ ಮಾಡ್ಕೋಬೇಡ.
ಲೇ, ಏನೋ ನೀವು ಮಾತ್ರ ಮದುವೆ ಆಗಿ ಖುಷಿಯಾಗಿರ್ಬೇಕು, ಇವನು ಬೀದಿ ಬೀದಿ ಸುತ್ತಾ ಇರ್ಬೇಕಾ?
ನಾನೆಲ್ಲ ಖುಷಿಯಾಗಿದ್ದೀನಿ. ಪಾರ್ಟಿಗೆ ಬರಬೇಕು ಅಂದ್ರು ನನ್ನ ಹೆಂಡತಿ ಹತ್ರ ಪರ್ಮಿಷನ್ ಕೇಳ್ಕೊಂಡು ಬಂದಿದ್ದೀನಿ. ಭಯಂಕರ ಕಷ್ಟ ಇದೆ ಮಗ, ದಯವಿಟ್ಟು ಮದುವೆ ಆಗ್ಬೇಡಲ್ಲಿ.
ಲೇ ಈ ಲೂಸ್ ನನ್ನ ಮಗ ಹೇಳೋದೆಲ್ಲ ಕೇಳಕ್ ಹೋಗ್ಬೇಡ. ಸೈಲೆಂಟ್ ಆಗಿ ಮದುವೆ ಆಗಿ ಲೈಫಲ್ಲಿ ಸೆಟ್ಲ್ ಆಗೋದು ನೋಡು. ಏಯ್ ಸುಮ್ಮನೆ ಮದುವೆ ಆಗು ಅಂದ್ರೆ ಹೆಂಗೋ? ಹೆಂಗ್ ಮಾಡ್ಕೊಳ್ಳಿ ನಾನು? ಹುಡುಗಿ ಸಿಗೋದ್ ಬೇಡವನಾ?
ಅಯ್ಯೋ ಅಯ್ಯೋ, ಒಂದು ಒಳ್ಳೆ ಕತೆ.
ಸರಿ, ಸಾರ್ಗೆ ಎಂತ ಹುಡುಗಿ ಬೇಕು ಅಂತೀರಾ?
ಯಪ್ಪ ಹುಡುಗಿ ಅಂತ ಆದ್ರೆ ಸಾಕಪ್ಪ, ಅಷ್ಟ್ ದೂರ ಯಾಕಪ್ಪ? ಸುಮ್ಮನೆ ಹುಡುಗಿ ಅಂತ ಪೇಪರಲ್ಲಿ ಬರ್ಕೊಡು ಸಾಕು, ಅದನ್ನೇ ಜೋಬಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇನ್ನೇನ್ರ ಮಾಡ್ಲಿಲ್ಲ?
ಒಂದ್ ರೌಂಡೇ ಆಗಿಲ್ಲ, ಆಗ್ಲೇ ಚಿಪ್ಸ್ ಎಲ್ಲ ಖಾಲಿ ಮಾಡ್ಬಿಟ್ಟಲ್ಲ.
ಹ್ಮ್, ಇವನು ಉದ್ಧಾರ ಆದಂಗೆ.
ಲೇ ನೀನೊಂದು ವಿಷಯ ಕೇಳೋಣ ಅನ್ಕೊಂಡೆ, ಹೆಂಗೋ ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತೀಯ ನೀನು?
ಅದ್ರ ಬಗ್ಗೆ ನನಗೆ ಇಂಟ್ರೆಸ್ಟು, ಅದಕ್ಕೆ ಅದನ್ನ ಕಲ್ತ್ಕೊಂಡು ಮಾತಾಡ್ತಿದ್ದೀನಿ ಅಷ್ಟೇ.
ಸೂಪರ್
ಪರವಾಗಿಲ್ಲಪ್ಪ.
ಹ್ಮ್,
ಮಗ, ಸೂಪರ್ ಸೂಪರ್.
ಏಯ್ ಏನೋ ಸೂಪರ್ ಸೂಪರ್ ನಿಂತಲೆ, ಅವನ ಕೈಲಿ ಒಂದು ಕೆಟ್ಟ ಮಾತಾಡ್ಸು ನೋಡೋಣ.
thanks ಕಣೋ. ನನಗೆಲ್ಲ ಗೊತ್ತು, ಕೆಲವೊಂದು ಮಾತ್ರ ಗೊತ್ತಾಗಲ್ಲ.
ಆ ಆ ಸಣ್ಣ ಪುಟ್ಟ ಎರಡು ಮೂರೇ ಮುಖ್ಯ.
ಹ್ಮ್, ನೀ ಮುಚ್ಕೊಂಡಿರು.
ಲೇ, ಎಲ್ಲ ತಿಂದು ಖಾಲಿ ಮಾಡ್ಬಿಟ್ಟಿಯಲ್ಲೋ. ಅದಕ್ಕೆ ಅವಾಗಲೇ ಹೇಳಿದೆ ಇವನ್ನ ಕರ್ಕೊಂಬರೋದು ಬೇಡ, ಅಲ್ಲೆಲ್ಲಾರು ಬಿಟ್ಬರೋಣ ಅಂತ. ಇವಾಗ ಹೆಂಗೋ ಎಣ್ಣೆ ಹೊಡಿಯೋದು?
ಹ್ಮ್ ತಗೋ ಉಪ್ಪಿನಕಾಯಿ ನೆಕ್ಕು.
ಯಾಕೆ ಅದನ್ನು ನೀನೇ ನೆಕ್ಬಿಡು.
ಆಯ್ತು ಬಿಡು, ನನಗೆ ನಾನೇ ನೆಕ್ತೀನಿ. ಇಷ್ಟಿದ್ರೆ ಸಾಕಲ್ಲ ಎಣ್ಣೆ ಹೊಡಿಯಕ್ಕೆ. ಲೇ ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ.
ಲೇ, ಕಿಚನಲ್ಲಿ ಊಟ ಇದೆ ಕಣ, ಊಟ ಮಾಡ್ಕೊಂಡೋಗ.
ಬೇಡ ಮಗ, ಹೊಟ್ಟೆ ಹಸಿತಾ ಇಲ್ಲ.
ಇನ್ನು ಹೆಂಗೋ ಹಸಿವಿರುತ್ತೆ, ಇರೋ ಬರೋ ಸೈಡ್ ಡಿಶ್ ಎಲ್ಲ ನೀನೇ ತಿಂದಿದ್ಯಾ, ಇನ್ನು ಹೆಂಗ ಹಸಿಯುತ್ತೆ?
ಏನವನು
ಸರಿ ಸರಿ ಆಯ್ತು, ಹೋಗಿ ಮಲ್ಕೋ ನೀನು, ಹೋಗೋಗು ಮಲ್ಕೋ.
ಏಯ್ ಮಿಕ್ಕಿರೋದೆಲ್ಲ ನೀನು ಖಾಲಿ ಮಾಡಕ್ ಹೋಗ್ಬೇಡ. ಏಯ್ ಅಲ್ಲಿ ಏನೋ ಇದೆ ನೀನು ಖಾಲಿ ಮಾಡಕ್ ನಿಂತಲೆ. ಹ್ಮ್ ಹ್ಮ್
ಹ್ಮ್, ನನಗೆ ಬೆಳಗ್ಗೆ ಏಳು ಗಂಟೆಗೆ ಮೀಟಿಂಗ್ ಇದೆ ಕಣ್ರಪ್ಪ, ನಾನಂತೂ ಹೋಗಿ ಮಲ್ಕೋತೀನಿ, ಇಲ್ಲ ಅಂದರೆ ಕಷ್ಟ ಆಗುತ್ತೆ.
ಲೇ ಇರೋ, ಯಾವನ ಇವನು?
ಏ ಎಲ್ಲ ನೀವೇ ಖಾಲಿ ಮಾಡಿಬಿಡ್ರೋ.
ಏ ಅರುಣ, ಈ ಫೋಟೋದಲ್ಲಿರೋದು ಯಾರು?
ನನ್ನ ಬಾಮೈದ
ಏನ್ ಮಾಡ್ತಿದ್ದಾರೆ?
ಸತ್ತೋದ,
ಸತ್ತು ಹೋದ್ನಾ? ಹೇಗೆ?
ಸೂಸೈಡ್ ಮಾಡ್ಕೊಂಡ.
ಸೂಸೈಡಾ? ಏನಕ್ಕೆ ಸೂಸೈಡ್ ಮಾಡ್ಕೊಂಡ?
ಅದೆಲ್ಲ ಯಾಕೋ ನಿನಗೆ?
ಏಯ್ ಸುಮ್ಮನೆ ಹೇಳೋ.
ಮುಚ್ಕೊಂಡೋಗಿ ಮಲ್ಕೋ ಹೋಗೋ. ಬೇಡದೆ ಇರೋದೆಲ್ಲ ಕೇಳ್ತಾನೆ. ಅದು ಉಪ್ಪಿನಕಾಯಿ ಕಣೋ, ಗುಲ್ಕನಲ್ಲ.
ನಂದಾಯ್ತು ಕಣ. ಇಲ್ಲೇ ತಾನೇ ಇಟ್ಟಿದ್ದು. ಹ್ಞೂ, ಬೆಳಿಗ್ಗೆ ಅದು ಹೆಂಗೆ ಬೇಗ ಹೇಳ್ತೀಯ ನಾನು ನೋಡ್ತೀನಿ ಬಿಡು.
ಲೇ ಮಗ, ಎಲ್ಲೋ ಹೋಗ್ತಿದ್ದಾನವನು?
ಸೌಂದರು, ನಿನಗೇನು ತಂದಿದ್ದೀನಿ ಗೊತ್ತಾ? ಹ್ಞೂ, ಹಾಕಿಸ್ಕೋ. ಯಪ್ಪಾ, ಕುಡ್ದಿದ್ದೆಲ್ಲ ಇಳಿದೋಯ್ತು ಕಣೋ ನಾಯಿ. ಹಾಂ,
ಏಯ್ ಲೂಸು, ಏನೋ ಮಾಡ್ತಾ ಇದ್ಯಾ?
ಏನು ಇಲ್ಲ ಕಣೋ, ಏನು ಇಲ್ಲ ಕಣೋ,
ಲೇ ಏನೋ ಕೈಲಿ ತೋರ್ಸು. ಲೇ, ಅವನಿಗೂ ಇಂಜೆಕ್ಷನ್ ಕೊಟ್ಬಿಟ್ಯಾ?
ಏನು ಆಗಲ್ಲ ಕಣೋ. ಇದಕ್ಕೆ ಕ್ಲಿನಿಕಲ್ ಟ್ರಯಲ್ ಆಗಿದೆ.
ಸತ್ಗಿತ್ ಹೋಗ್ಬಿಟ್ಟು ಅನ್ಕೊಂಡ್.
ಹೋದ ತಿಂಗಳು ನಾನು ಹಾಕೊಂಡಿದ್ದೆ. ಚೆನ್ನಾಗಿ ನಿದ್ದೆ ಬರುತ್ತೆ. ಒಂಬತ್ತು ಗಂಟೆವರೆಗೂ ಮಲಗಿರ್ತಾನೆ, ಒಳ್ಳೆ ಕನ್ಸು ಬೀಳುತ್ತೆ. ಬೆಳಿಗ್ಗೆ ಮೂರು ಗಂಟೆಗೆ ಹೋಗ್ತೀನಿ ಅಂದಿದ್ನಲ್ಲ, ಅದು ಹೆಂಗೆ ಹೋಗ್ತಾನೆ ನಾನು ನೋಡ್ತೀನಿ ಬಿಡು.
ಹಾ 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 ಹ್ಮ್.